ಭೀಕರ ಸರಣಿ ಅಪಘಾತ, ಹದಿನೈದಕ್ಕೂ ಹೆಚ್ಚು ಪ್ರಯಾಣಿಕರು ಸಜೀವ ದಹನ. ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ರಣಭೀಕರ ಅಪಘಾತ. ಸ್ಲೀಪರ್ ಕೋಚ್ ಬಸ್ಸು ಸುಟ್ಟು ಭಸ್ಮ, ಪ್ರಯಾಣಿಕರು ಸಜೀವ ದಹನ. ಜವನಗೊಂಡನಹಳ್ಳಿ ಬಳಿ ಭೀಕರ ಸರಣಿ ಅಪಘಾತ. ಹಿರಿಯೂರು ತಾಲೂಕಿನ ಜವನಗೊಂಡನಹಳ್ಳಿ, ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಜವನಗೊಂಡನಹಳ್ಳಿ ಲಾರಿ ಖಾಸಗಿ ಬಸ್ಗಳ ನಡುವೆ ಸರಣಿ ಅಪಘಾತ. ಸ್ಲೀಪರ್ ಕೋಚ್ನಲ್ಲಿದ್ದ ಹದಿನೈದಕ್ಕೂ ಹೆಚ್ಚು ಪ್ರಯಾಣಿಕರು ಸಜೀವ ದಹನ. ಲಾರಿ ಚಾಲಕ ಕೂಡ ಸಜೀವ ದಹನ. ಅಪಘಾತದ ರಭಸಕ್ಕೆ ಬೆಂಕಿಗೆ ಆಹುತಿಯಾದ ಬಸ್ ಲಾರಿ. ಮಧ್ಯರಾತ್ರಿ ನಡೆದ ಭೀಕರ ಸರಣಿ ಅಪಘಾತ. K S zero one A E five two one seven ಸಂಖ್ಯೆಯ ಸೀಬರ್ಡ್ ಸ್ಲೀಪರ್ ಕೋಚ್ ಬಸ್, ಮೂವತ್ತೆರಡು ಜನ ಪ್ರಯಾಣಿಸುತ್ತಿದ್ದ ಸ್ಲೀಪರ್ ಕೋಚ್ ಬಸ್. ಅಗ್ನಿಶಾಮಕ ಸಿಬ್ಬಂದಿಯಿಂದ ರಕ್ಷಣಾ ಕಾರ್ಯ. bengaluru ಇನಿಂದ ಶಿವಮೊಗ್ಗಕ್ಕೆ ತೆರಳುತ್ತಿದ್ದ ಬಸ್. ಸ್ಥಳಕ್ಕೆ ಹಿರಿಯೂರು ಪೊಲೀಸರ ಭೇಟಿ.
ಎಲ್ಲ ಸತ್ತೋಗಿದ್ದಾರೆ.
ಸಿಗುತ್ತೆ ಅಂತ ಅರ್ಥ ಆಗ್ತಾ ಇಲ್ಲ.
ಆ ಕಡೆ ಬಂದಿರ್ಬೇಕು ಪಾಪ.
ಇಲ್ಲ sir, Sea Bird Sea Bird private. ಗಾಡಿ ನಂಬರ್ ಬೇಕಂದ್ರೆ ನಿಮ್ಗೆ ಸಿಗುತ್ತೆ. ಅವ್ನ ನಂಬರ್ ಇದಾನೆ, ಅವನ ಹತ್ರ ಫೋನ್ ಎಲ್ಲ ಇದೆ. ಒಬ್ಬನ ಹತ್ರ ಫೋನ್ ಇಲ್ಲ, ಫೋನ್ ಬ್ಯಾಗ್ ಎಲ್ಲ ಬಿಟ್ಬಿಟ್ಟಿದ್ದಾನೆ ಒಳಗಡೆ. ಅವ್ನ ಇನ್ನೊಬ್ಬನ ಹತ್ರ ಫೋನ್ ಎಲ್ಲ ಇದೆ, ಅವನ ಹತ್ರ ಬುಕಿಂಗ್ ಐಡಿ ಇರುತ್ತೆ. ಬಸ್ ಬುಕಿಂಗ್ ಡೀಟೇಲ್ಸ್ ಬಂದಿರುತ್ತಲ್ಲ ಎಲ್ಲ. ನನ್ನ ಗಾಡಿಲೇ ಇದಾರೆ ಮೂರ್ ಜನ.
ಎಲ್ಲೈತೆ ಮಾರಾಯ, ತಗೊಳ್ಳಿ ತಲೆ.
ಈಗ ಹಿಡಿದ್ರಲ್ಲ ಹಂಗೆ ಕೆಳಗಡೆ. ಒಬ್ರ ಒಬ್ಬ ಎಕ್ಕಿಸ್ಕಿರ ಸಿಂಗಲ್.
ಆ ಕಡೆ.
ಅರೆ ದದು ಮಾಕೊಂತ ಐಸ್ಕಿರ.
ಕಾ ಹೈ? ನೋಡಪ್ಪ ನೋಡಪ್ಪ, ಇದ್ರ ನೋಡಪ್ಪ ಇನ್ನೊಂದು.
ಆ ಕಡೆ ಇದ್ದಾರೆ ನೋಡ್ರಿ, ಆ ಕಡೆ.
ಜನ.
थोड़ा थोड़ा भोरे उठे थोड़ा उठना है, उठो ही नहीं करिए मगा के।
ಹೌದಾ? ಆರಾಮ. ಇನ್ನೂ ಹೊಡಿತಾನೆ ಇದಾರೆ ನೀರು.
ಹೋದಾರ ಒಳಗಡೆ.
ಇದಾರಾ? ಎಷ್ಟು ಜನ ಹೋಗಿರ್ಬೋದು ಅಂತ ಅಂದಾಜು?
ಬಾಡಿಗೆ ಅವಾಗ ಬಸ್ ಈ ಕಡೆ ಬರುತ್ತೆ.
ಹಾ, ಓಕೆ.
ಟರ್ನ್ ಆಗುತ್ತೆ. ಹಿಂದೆ ಇವನ್ ಬರ್ತಿದ್ನಲ್ಲ ಸರ್, ಇವನ್ ಗಾಡಿ ಟಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವ್ರು.
ಫಾಸ್ಟ್ ಆಗಿ ಬರ್ತಿದ್ದಾನೆ. ಅದೇ ಕಿತ್ಕೊಂಡು ಹೋಗಿದ್ದಲ್ಲ.
ಹಾ, ಹ್ಮ್.
ಕಿತ್ತ ಅದೇ.
ಲೆಫ್ಟಿಗೆ ಎಳ್ದ ಅಣ್ಣ. ನಮ್ ಗಾಡಿಗೆ ಗಾಡಿ ಹೊಡಿತಿದ್ದಂಗೆ ನಮ್ ನನ್ನ ಗಾಡಿಗೆ ಜಂಪ್ ಆಗಿದ್ವು ಅಣ್ಣ.
ಅದೇ ಅವಾಗೆ ಉಳ್ಕೊಳ್ರದ್ ನೀವು.
ಅಷ್ಟೇ ಅಣ್ಣ.
ನೀವು ಉಳಿದಿರೋದು ಅಷ್ಟೇ. ಎಷ್ಟು ಜನ ಇದ್ದೀರಾ ಫ್ಯಾಮಿಲಿ? ಇದು ಹುಡುಗರು ಮಕ್ಕಳು?
ಫ್ಯಾಮಿಲಿ ಎಲ್ಲ ನಾವು ಸ್ಕೂಲ್ ಟ್ರಿಪ್ ಹೊರಟಿದ್ವಿ.
ಯಾವ ಸ್ಕೂಲು?
ಅಲ್ಲಿ ಮಾಡಿದ್ದು bengaluru ಅಣ್ಣ.
ಯಾವ ಸ್ಕೂಲಲ್ಲಿ? ಬೆಂಗಳೂರಾ? ಯಾವ ಸ್ಕೂಲು?
ಹೌದು, ದಾಸರಹಳ್ಳಿಯಲ್ಲಿರೋದು ಸ್ಕೂಲ್ ಅಣ್ಣ.
ಹಾಗೆ ಏನೇ ಮಕ್ಕಳು ಎಷ್ಟು ಜನ ಇದ್ರು?
ಮಕ್ಳು ಬಂದು ನಲ್ವತ್ಮೂರು ಜನ ಮಕ್ಳು ಅಣ್ಣ.
ಏನಾಗಿಲ್ಲ?
ಯಾರಿಗೇನೂ ಆಗಿಲ್ಲ, ಏನಾಗಿಲ್ಲ.
ಕಳಿಸ್ಬಿಡ್ರಿ.
ಅದೇ ಅಲ್ಲಿ ನಿಂತಿದ್ದಲ್ಲ ಅದು.
ಅಲ್ಲಿ ಇದೆ ಸರ್, ಅದೇ ಬಸ್.
ಇದ್ರಾಗ ಎಷ್ಟು ಜನ ಇದ್ರಂತೆ?
ಇದ್ರಲ್ಲಿ ಅಣ್ಣ ಒಟ್ನಲ್ಲಿ ನಾವು ನಾವು ಕರ್ಕೊಂಡ್ ಎಳ್ದಾಕಿರೋದು ಏಳೇ ಜನ ಅಣ್ಣ ಅಷ್ಟೇ.
ಏಳು ಜನ.
ನಾನ್ ನಾನೇ ಅಣ್ಣ ಎಳ್ಕೊಂಡು ಏಳು ಜನ ನಾನು ಎಳ್ದಾಕಿರೋದು ಅಣ್ಣ. ಅದಾದ್ಮೇಲೆ ಬ್ಲಾಸ್ಟ್ ಆಯ್ತು, ಇನ್ ಯಾರು ಇದು ಬ್ಲಾಸ್ಟ್ ಆಯ್ತು
ಲಾಸ್ಟ್ ಆಯ್ತು ಜೋರಾಗೆ.
ಸರ್, ಈ ಕಡೆ ಬಂದ್ಬಿಡಿ.
ಅಣ್ಣ ಈ ಗಾಡಿ.
ಇಲ್ಲಿ.
ಆಗಿಲ್ಲ.
ಯಾರು ಬರಕ್ಕೂ ಆಗ್ಲಿಲ್ಲ ಅಣ್ಣ.
ಎರಡು ಕಾಲಿನ ಎಷ್ಟನೇ ಟೈಮ್?
ಅದು ವಿಡಿಯೋ ಮಾಡಿದ್ಯಲ್ಲ, ವಿಡಿಯೋ ಮಾಡಿದ್ಯಲ್ಲ, ಅದು ತೋರ್ಸು.
ಹನ್ನೆರಡು
ಆಗಿದೆ, ಸಿಕ್ಕಿದೆ ಅದು, ಸಿಕ್ಕಿದೆ ಅದು.
ಎರಡು ಕಾಲ.
ಹಾ, ಅದು ಹಾಕಂದ ವಾಟ್ಸಪ್ ಅಲ್ಲಿ.
ಐತಿ.
ನಂಬರ್ ಹೇಳ್ಬೇಕಾಯ್ತು ಎರಡು ಗಂಟೆ.
ಡಬಲ್ ಜೀರೋ ತರ್ಟೀನ್ ಅಂದ್ರೆ ಹನ್ನೆರಡು ಎರಡು ಆರು ಅಣ್ಣ.
ಹಾ, ಅದೇನೆ.
ಅಂದ್ರೆ ಇದಕ್ಕಿಂತ ಮುಂಚೆ ಆಗಿರೋದು.
ಇಲ್ಲ, ಒನ್ ಅವರ್ ಬಿಫೋರ್ ಅಷ್ಟೇನೆ.
ಏನು ಒಂದು ಇಪ್ಪ ಅರ್ಧ ಗಂಟೆ ಹತ್ತು ಹದಿನೈದು ನಿಮಿಷ.
ಇಲ್ಲ ಇಲ್ಲ ಅಣ್ಣ, ಇದು ಆಗಿ ನಾನು ಅಲ್ಲಿಗೆ ಹೋಗಿದ ತಕ್ಷಣ ನಾನೇ ಫಸ್ಟ್ ಆಚೆ ಬಂದಿದ್ದು ಅಣ್ಣ.
ಇಮಿಡಿಯೇಟ್ ಆಗಿ, ಇಮಿಡಿಯೇಟ್ ಆಗಿ ಹತ್ತು ಹದಿನೈದು ನಿಮಿಷ ಆಗಿದ್ಯಾ?
ಈ ಬೆಂಕಿ ಹತ್ತತ್ತಿದಂಗೆ ನಾನು ಇಲ್ಲಿಗೆ ಹೊಡ್ ಬಂದಿದ್ದು ಅಣ್ಣ.
ಹಾ, ಅದೇನೆ ನಂಬರ್ಗೆ ಇಮಿಡಿಯೇಟ್ ನಿಮ್ಗೆ ಒಂದು ಐವತ್ತೇಳು ಐವತ್ಮೂರಕ್ಕೆ ಆಗಿರುತ್ತೆ.
ಅಷ್ಟೊತ್ತಿಗೆ ನಾವ್ ಎಳ್ಕೊಂಡ್ ಆದ್ಮೇಲೆ ಅಣ್ಣ ನಾನು ವಿಡಿಯೋ ಮಾಡಿದ್ದು.
ಹಾ, ಒಂದು ಐವತ್ಮೂರು ಐವತ್ತು
ಹಾ,
ಎಷ್ಟು ಗಂಟೆಗೆ ಆಯ್ತು? ಒಂದ್ ನಿಮಿಷ, ಒಂದ್ ಒಂದ್ ಹನ್ನೆರಡು ಗಂಟೆ.
ಒಂದ್ ನಿಮಿಷ ಸರ್
ಹನ್ನೆರಡು ಗಂಟೆ ಇನ್ಸಿಡೆಂಟ್ ನಡೀತು ಅಣ್ಣ.
ಹಾ
ಮಾತಾಡಿ ಇಲ್ಲ ಸ್ವಲ್ಪ.
ಸೀದಾ ಈ ಲಾರಿ ಇವ್ರು ನಮ್ಮನ್ನೇ ಓವರ್ಟೇಕ್ ಹೊಡ್ಕೊಂಡ್ ಬಂದ್ರು ಅಣ್ಣ.
ಹಾ
ಅದಾದ್ಮೇಲೆ ಅದು ಅಲ್ಲಿಂದ ಸೀದಾ ಹಿಂಗ್ ಎಗರ್ತು ಅಣ್ಣ ಗಾಡಿ. ಅದನ್ನು ನಾವು ನೋಡ್ದು.
ಹ್ಮ್
ನೀವು ಯಾವ ಕಡೆ ಹೋಗ್ಬಾರ್ದಿದ್ರಿ?
ನಾವು ದಾಂಡೇಲಿಗೆ ಹೊಡ್ತಾ ಇದ್ವಿ ಅಣ್ಣ ಬ್ಯಾಂಗ್ಳೂರಿಂದ. ಇದು ಸೀದಾ ಹಿಂಗ್ ಬರ್ತಿರ್ಬೇಕಾದ್ರೆ ನಾವು ಹಿಂಗೆ ಬಂದು ಅಣ್ಣ, ಈ ಬಸ್ಸು ಏಕಾಏಕಿ ನಮ್ಗೆ ಹೊಡಿತು ಅಣ್ಣ. ಹಿಂಗಾಗಿ ಅಲ್ಲಿ ಜಂಪ್ ಆಗಿ ನಮ್ ಬಸ್ ಜಂಪ್ ಆಗಿದೆ ಹೌದು ಅಣ್ಣ.
ಮಕ್ಳು ಎಷ್ಟು ಜನ ಇದ್ರು ನೀವು ನಿಮ್ ಬಸ್ನಲ್ಲಿ?
ನಮ್ಮಲ್ಲಿ ನಲ್ವತ್ಮೂರು ಜನ ಮಕ್ಕಳು.
ನಲ್ವತ್ತೊಂದ್ ಜನ. ನೀವು ಈ ಬಸ್ನಲ್ಲಿ ಒಂದು ಏಳು ಜನ ಹೊರಗ್ ಇದ್ ಮಾಡಿದಿರಾ?
ಏಳು ಜನ ನಾವೇ ಎತ್ಕೊಂಡು ಅಣ್ಣ.
ಕನಿಷ್ಠ
ಅದಾದ್ಮೇಲೆ ಬ್ಲಾಸ್ಟ್ ಆದಾಗ ನಾವು ಮುಂದೆ ಹೋಗ್ಲಿಲ್ಲ ಅಣ್ಣ.
ಅಣ್ಣ, ನೀರ್ ಹಾಕ್ತಾರಂತ ಬರೀ.
ಆಯ್ತು ಆಯ್ತು ಬಿಡಿ, ಇಲ್ಲ ಈಗೆಲ್ಲ ಶಿಫ್ಟ್ ಮಾಡಿದ್ದೆ ಇಲ್ಲೇ.
ಟೂ ಅದೇ ಸೇಮ್ ಅದೇನೆ ಗಾಡಿ, ಅದೇ ಕೆ ಜೀರೋ ಒನ್ ತಾನೆ?
ಈಗೆಲ್ಲ ಈ ಕಡೆ ಕಳಿಸಿದ್ದೆ ನಾವು, ಯಾವ್ದು ಹಿರಿಯೂರು ದುರ್ಗ, ಅದು ಕನ್ಫರ್ಮ್ ಮಾಡ್ಕೊಳ್ಳಿ. ಒಟ್ಟಾಗಿ ಯಾರೆಲ್ಲ ಈಗ ಶಿಫ್ಟ್ ಮಾಡೋರು ಬಾಡಿ ಇದಾವ ಅಷ್ಟೇ.
A zero two A
ಆ ಇಲ್ಲ, ಈಗ ನಮ್ಗೆ ಇಪ್ಪತ್ತೊಂಬತ್ತು ಪ್ಲಸ್ ಮೂವತ್ತೊಂದು ಜನ ಇದ್ದಾರಂತ ಅಂದಾಜು ಬಸ್ಸಲ್ಲಿ.
ಏ ಒಂದೇ ಅಂತ ಬಿಡಪ್ಪ.
ಅದ್ರಾಗ ಒಂದು ಎಂಟತ್ತು ಒಂಬತ್ತು ಜನ ಉಳ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಇನ್ನು ಲೆಕ್ಕ ಇಲ್ಲ. ಇನ್ನು ಉಳಿದವರೆಲ್ಲ ಬರ್ನ್ ಆಗಿದ್ದಾರೆ. ಲಾರಿ ಡ್ರೈವರು ಸಹ ಬರ್ನ್ ಆಗಿದ್ದಾರೆ, ಶಿಫ್ಟ್ ಮಾಡಿದ್ದಾರೆ ಈಗ ಅಂದಾಜು. ಹ್ಮ್ ಬೇಕು ಅಂತ ಹೇಳ್ತಿದ್ದಾರೆ. ಸರಿ ಸರ್, ಆಯ್ತು.
ಗೋಕರ್ಣ.
ಎರಡು ಬಸ್ಸಾ?
ಅಲ್ಲ, ಇದ್ರ ರೆಕಾರ್ಡ್ ಇಲ್ಲಿ.